ಹಂಪಾಪಟ್ಟಣ ಗ್ರಾಮದಲ್ಲಿ ಶ್ರೀ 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 ಕಲಬುರ್ಗಿ ಶರಣಬಸವೇಶ್ವರ ಕಾರ್ಯಕ್ರಮದಲ್ಲಿ ಹಗರಿಬೊಮ್ಮನಹಳ್ಳಿಯ ಹೆಸರುವಾಸಿಯಾಗಿರ್ತಕ್ಕಂಥ ಗದ್ದಿಕೇರಿ ಸಿದ್ದಣ್ಣ ಹಾಸ್ಪಿಟಲ್ ಡಾಕ್ಟರ್ ಬಸವರಾಜ ರೆಡ್ಡಿ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಮತ್ತು ತಮ್ಮ ಮಾತಿನ ಶೈಲಿಯಲ್ಲಿ ಅರ್ಥಗರ್ಭಿತವಾದ ಮಾತುಗಳನ್ನಾಡಿದರು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲೆಯ ಡಾಕ್ಟರ್ ಮನೋಹರ್ ಕೂಡ ಇದ್ದರು. ವರದಿ ರಿಯಲ್ ಸ್ಟಾರ್ ನ್ಯೂಸ್.
ಹಾಗೆ ವೈದ್ಯರು ಎಂದರೆ ಸಾಕ್ಷಾತ್ ದೇವ ದೇವರ ಸುವರ್ಣವರು ಆಸ್ಪತ್ರೆಯ ಮುಖ್ಯ.
ನಾವೆಲ್ಲರೂ ಭಾಗ್ಯವಂತರು. ಇಂಥ ಒಂದು ಜಾಗ, ಇಂಥ ಒಂದು ಮಣ್ಣಿನ ಸ್ಪರ್ಶ, ಯಾವ ಜಾಗದಲ್ಲಿ ಮಹಾತ್ಮರು ನಡೆದಾಡ್ಯಾರೋ ಅಂಥ ಒಂದು ಧೂಳು ನಮಗೆ ತಾಕ್ತೈತಿ ಅಂದರೆ, ಅಂಥ ಒಂದು ಪರಮ ಪವಿತ್ರ ಮಾತುಗಳು ನಮ್ಮ ಕಿವಿಗೆ ಬಡಿತಾವು ಅಂದರೆ, ನಮ್ಮ ಮನಸ್ಸನ್ನು ನಾವು ಹೊತ್ತವು ಅಂದ್ರೆ ಯಾವ ಜನ್ಮದ ಪುಣ್ಯ ಇರಬೇಡ. ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪರಮ ಪೂಜ್ಯರು ಪ್ರವಚನಕಾರರಿಗೆ ಪಾದಕ್ಕೆ ನಮಸ್ಕರಿಸಿ, ಇಲ್ಲಿಯ ಗವಾಯಿಗಳೇ, ತಬಲವಾದಕರೇ, ಸಕಲ ಸದ್ಭಕ್ತರೇ, ಇದು ವಿಶೇಷ. ಕೆಲವೊಬ್ಬರಿಗೆ ಪುಣ್ಯ ಇರೋರಿಗೆ ಇದು ಸಿಗ್ತೈತಿ. ಯಾರು ನಮ್ಮನ್ನ ನಾವು ತೊಳ್ಕೊಂಡು ಸ್ವಚ್ಛ ಆಗಬೇಕು ಅನ್ನೋರಿಗೆ ಸಿಗ್ತೈತಿ. ಇದು ಮಾನವ ಜನ್ಮಕ್ಕಿರೋ ವಿಶೇಷತೆ. ಎಷ್ಟೋ ಪುಣ್ಯ ಮಾಡಿರ್ಬೇಕಷ್ಟೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಅಂತ ಹೇಳ್ತಾರೆ ದಾಸರು. ಅದು ಕೃಷ್ಣ ಅಂತಲೇ ಅಲ್ಲ, ಅದು ಯಾವ ದೇವರಾದರೂ ಇರ್ಬೋದು, ಎಲ್ಲ ಒಂದೇ. ಶಿವ ಅಂತ ಯಾವುದಾದ್ರೂ ಒಂದೇ, ಆಂಜನೇಯ ಅಂತ, ಗಣೇಶ, ಎಲ್ಲ ಒಂದೇ. ನಾಮಾತೀತನಾಗಿ, ನಾಮದ ಹಿಂದೆ ಹಿಂದೆ, ರೂಪದ ಹಿಂದೆ ಹಿಂದೆ ಆ ನಿರಾಕಾರದ ತತ್ವ, ಅದನ್ನು ಅನುಭವಿಸೋದು. ಇಲ್ಲೆಲ್ಲ ಹುಡುಗರು ಬಂದಾರ, ಎಂಥ ಪುಣ್ಯವಂತರು ಅವರು. ಯಾಕಂದರೆ ಇದು ಬೇಗ ಸಿಗಬೇಕು. ಎಷ್ಟು ಬೇಗ ಸಿಗುತ್ತೋ ಅಷ್ಟು ಅದು ನಮಗೆ ದಾರಿ ಸಿಗ್ತೈತೆ.
ಆಗುವ ಲವಕುಶ ಧ್ರುವ ನಚಿಕೇತ ಏ ಹಂಸವಾಹಿನಿ ಜ್ಞಾನದಾಯಿನಿ. ಪ್ರಾರ್ಥನೆ ನಾವು ಸಣ್ಣ ಹುಡುಗರಿಂದ ನಮ್ಮ ಸ್ಕೂಲಾಗಿ ಹೇಳ್ಕೊಡ್ತೀವಿ. ನಾವು ಆಗೋಣ, ಏನಾಗೋಣ, ಧ್ರುವ ನಚಿಕೇತರಂಗೆ ಆಗೋಣ. ಹಾಗೆ ಆ ತಾಯಿ ನಮ್ಮನ್ನು ಎಷ್ಟು ಚಂದ ಹೇಳಿದರು ಗವಾಯಿಗಳು, ಆಮೇಲೆ ಪ್ರವಚನಕಾರರು ತಾಯಿ ಬಗ್ಗೆ. ಪುಣ್ಯ ಇರಬೇಕು, ತಾಯಿ ತಂದೆ ಸೇವೆ ಮಾಡಬೇಕು ಅಂದರೆ ನಮಗೆ ಪುಣ್ಯ ಇರಬೇಕು, ಅಂಥವ್ರಿಗೆ ಸಿಗ್ತೈತಿ. ಎಲ್ಲ ಮುಕ್ಕೋಟಿ ದೇವತೆಗಳು ತಂದೆ ತಾಯಿಗಳ ಪಾದದ ಧೂಳಿನಲ್ಲಿ, ಆ ಗುರು ಹಿರಿಯರ ಧೂ ಪಾದದ ಧೂಳಿನಲ್ಲಿ ಇರ್ತಾರೆ. ಹಂಗೆ ಸೊ ಬಹಳ ಸುಲಭ, ಸುಲಭದಲ್ಲಿ ಸುಲಭ ಇದು ಪಡೆಯೋದು, ಕಠಿಣದಲ್ಲಿ ಕಠಿಣ. ಏನೋ ವೇದ ಓದಿಬಿಟ್ಟೆ, ಉಪನಿಷತ್ತು ಓದ್ಬಿಟ್ಟೆ, ವಚನಗಳನ್ನು ಕಲ್ತುಬಿಟ್ಟೆ, ಯಾವುದಾದ್ರು ಸೂತ್ರಗಳನ್ನು ಓದಿಬಿಟ್ಟೆ, ನಾರದ ಭಕ್ತಿ ಸೂತ್ರ, ಪತಂಜಲ ಯೋಗ ಸೂತ್ರ, ಏನೇನೋ ಓದಿ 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 ಅದರ ಸವಿನೇ ತಿಳಿಲಿಲ್ಲ ಅಂದರೆ, ಅದರ ಮಾಧುರ್ಯವನ್ನೇ ಅನುಭವಿಸಲಿಲ್ಲ ಅಂದರೆ ಸುಮ್ಮನೆ ಗಿಳಿ ನಾಲ್ಕು ಮಾತು ಕಲ್ತಂಗೆ ಅಷ್ಟೆ, ಅದಕ್ಕೇನು ಅರ್ಥ ಆಗಿರಲ್ಲ. ಸುಮ್ಮನೆ ಅಹಂಕಾರ ಬೆಳಿಬೋದು ಹೊರತು, ತಲೆ ಬೆಳಿಬೋದು ಹೊರತು, ಅಂತರಂಗ ಶುದ್ಧ ಆಗೋದು ಯಾವಾಗ? ಆ ಪರಮಾನಂದವನ್ನು ಅನುಭವಿಸೋದು ಯಾವಾಗ? ಏನಿಲ್ಲ, ಭಾಳ ದೂರಿಲ್ಲ, ಒಂದೇ ಕೂಗತ್ತೆ ಹೇಳಿದ್ರು ದಾಸರು. ಎಲ್ಲಿ ವೈಕುಂಠ ಒಂದೇ ಕೂಗು, ಕೃಷ್ಣ ಅನ್ನು, ರಾಮ ಅನ್ನು, ಶಿವ ಅನ್ನು, ಏನಂತೆ ಆ ಕ್ಷಣನೇ ನಿಮಗೆ ಅದು ಸಿಕ್ಬಿಡ್ತೈತಿ. ಅಷ್ಟೇ ಭಾವ ಬೇಕು. ನಂಬಲಿಲ್ಲ, ನಚ್ಚಲಿಲ್ಲ, ಹಂಗ ಕರೆದ್ರೆ ಹೆಂಗೆ ಸಿಗ್ತಾನೆ, ಹೆಂಗ ಅನುಭವಕ್ಕೆ ಬಂದೀತು? ನಂಬಿ ಕರೆದರೆ ಓ ಎನ್ನನೇ ಶಿವನು. ಎಲ್ಲೋ ಇಲ್ಲ, ಎಲ್ಲೋ ಕೈಲಾಸದಲ್ಲಿ ಕುಂತಿಲ್ಲ, ಎಲ್ಲೋ ವೈಕುಂಠದಲ್ಲಿ ಶಂಖಚಕ್ರ ಗದಾಧಾರಿಯಾಗಿದೆ ಇಲ್ಲ. ಸಕಲ ಜೀವರಾಶಿಗಳಲ್ಲಿ ತಾನೇ ತಾನಾಗಿ ಅದನಲ್ಲ, ಅದನ್ನ ಅನುಭವಿಸೋದು ನೋಡೋದು ಬೇಕಲ್ಲ. ನಮ್ಮ ಅಂತರಂಗ ಶುದ್ಧವಾದಾಗ ಮಾತ್ರ ಅದು ಅನುಭವಕ್ಕೆ ಬರ್ತೈತಿ. ನಾವು ಸಹಜವಾಗಿ ತಪ್ಪುಗಳನ್ನು ಮಾಡ್ತಾನೆ ಇರ್ತೀವಿ, ಮಾನವ ಸಹಜವಾಗಿ ತಪ್ಪು ದಾರಿ ನಡೀತಾನೆ ಇರ್ತೀವಿ. ಏನೂ ಭಯಪಡೋದು ಬೇಕಾಗಿಲ್ಲ. ಗಟ್ಟಿಗೆ ಹಿಡಿದು ಬಿಟ್ಟರೆ ಅದೊಂದು ಗೂಟ ಇಡ್ತಾರೆ, ಮೇಟಿ ಗೂಟ ಅನ್ಬೋದು ಅದಕ್ಕೆ. ರೈತರು ಹೆಂಗೆ ರಾಶಿ ಮಾಡೋ ಇಟ್ಟಿರ್ತಾರೆ, ಹಂಗೆ ಒಂದು ಖೋ ಖೋ ಆಡೋ ಹೊತ್ತಿಗೆ ಒಂದು ಗೂಟ ಇರ್ತದೆ ಆ ಕಡೆ ಒಂದು ಈ ಕಡೆ, ಅದು ಹಿಡ್ಕೊಂಡು ತಿರುಗಿದ್ರೆ ಭಯನೇ ಇಲ್ಲ. ಹಾಗೆ ಹಂಗೆ ಗುರುವರ ಅನ್ರಿ, ಭಗವಂತರ ಅನ್ರಿ, ಭಗವನ್ ನಾಮ ಸ್ಮರಣೆ ಅನ್ರಿ, ಏನಿಲ್ಲ, ಎಲ್ಲ ಹಮ್ಮು ಬಿಮ್ಮು ಬಿಟ್ಟು ಸುಮ್ಮನೆ ಮಹಾತ್ಮರ ಪಾದಕ್ಕೆ ಎರಗಿ ಬಿಟ್ರ ಅಂದ್ರೆ ಏನೂ ದೂರಿಲ್ಲ. ಸುಮ್ಮನೆ ಇಂತಲ್ಲಿ ಬರೋದು, ನಾವೇನೋ ಕಲ್ತ್ಬಿಟ್ವಿ, ಏನೋ ತಿಳ್ಕೊಂಡ್ಬಿಟ್ವಿ ಅನ್ನೋದಲ್ಲ. ಸುಮ್ಮನೆ ಬಂದು ಇಲ್ಲಿ ಕುಂತು ಆ ಮಾತುಗಳನ್ನು ಆಲಿಸಿ ನಮಗೆ ಆ ಹೃದಯಕ್ಕೆ ತಟ್ಟಿ ಬಿಡ್ತು ಅಂದ್ರೆ ಏನು ದೂರಿಲ್ಲ. ಸೊ ಹೆಣ್ಣಿಗಾಗಿ ಸತ್ತುದೊಂದು ಕೋಟಿ, ಮಣ್ಣಿಗಾಗಿ ಸತ್ತುದೊಂದು ಕೋಟಿ, ಹೊನ್ನಿಗಾಗಿ ಸತ್ತುದೊಂದು ಕೋಟಿ, ನಿನಗಾಗಿ ಸತ್ತವರ ನಾರನೂ ಕಾಣೆ ಗುಹೇಶ್ವರ. ಹೇಳಿಲ್ಲ ಇವರೇ ಹೇಳಿದ್ರು ಈಗ ಅಜ್ಜವರು. ಅದು ಅಲ್ಲೇ ಉಳಿದತ್ತು, ಬಂಗಾರ ಅಲ್ಲೇ ಉಳಿದಿತ್ತು. ಅದಕ್ಕೆ ಆಸೆ ಪಟ್ಟು ತಗೋಬೇಕು ತಗೋಬೇಕು ಅನ್ನೋದೆಲ್ಲ ಹೋಗೇ ಬಿಟ್ಟು. ಹಂಗೂ ನಮ್ಮದು ಪರಿಸ್ಥಿತಿ. ಅಳತಿ ಮಾಡೇ ಮಾಡ್ತೀವಿ, ನಮ್ದು ಹೊಲ ಇಷ್ಟು, ನಮ್ಮ ಮನೆ ಇಷ್ಟು, ನಮ್ಮ ಬಂಗಾರ ಇಷ್ಟು, ಎಣಿಸಿದ್ದೆ ಎಣಿಸಿದ್ದು, ಅಳತಿ ಮಾಡಿದ್ದೆ ಮಾಡಿದ್ದು. ಅದು ಪತ್ರದ ಚೇಂಜ್ ಆಕಂತ ಹೋಗ್ತೈತಿ. ನಂದು ಇರ್ತೈತಿ, ಮಕ್ಕಳು ಬರ್ತೈತಿ, ಮೊಮ್ಮಕ್ಕಳು ಬರ್ತೈತಿ, ಬದಲಿ ಆಕಂತ ಹೋಗ್ತೈತಿ ಹೊರತು ನಾವೇ ನಮ್ಗೆ ಮಾಲಕರಲ್ಲ. ಮಾಲಕ ಒಬ್ಬ ಬೇರೆನ ಕುಂತಾನ, ಅವನು ನೋಡಿ ನಗ್ತಾನೆ, ಏನು ಅಳತಿ ಅಳಿಯೋ, ನಿನ್ನ ಆಳು ಕಳಿಸ್ಬಿಡ್ತೀನಿ. ಎಷ್ಟು ಮಂದಿ ಈಗ ಅಳತಿ ಮಾಡಿದ್ರಲ್ಲ, ಆಯುಷ್ ಆಳದ ಆಳದ ನಾನು ಕಳಿಸ್ಬಿಡ್ತೀನಿ ಎಲ್ಲರನ್ನು ಅಂತ ನಗ್ತಾನ. ಅಲ್ಲಿ ಕುಂತಾನ ಒಬ್ಬ ಅವ. ಆತ ಮೆಚ್ಚಂಗ, ನಮ್ಮ ಅಂತರಂಗ ಮೆಚ್ಚಂಗ ನಡಿಬೇಕಂದ್ರೆ ಒಮ್ಮೆ ಆಗಲ್ಲ. ಇಂಥಲ್ಲಿ ಬರಬೇಕು, ಒಂದು ನಾಲ್ಕು ಮಾತು ಕೇಳಬೇಕು. ಅವಾಗ ನಮ್ಮ ಹೃದಯ ಶುದ್ಧ ಶುದ್ಧ ಆಗ್ತಾ ಬರ್ತೈತಿ. ಆಗ ಪರಮಾನಂದದ ಬುಗ್ಗೆ ಅಂತರಂಗದಾಗ ಒಸರ ಚಲೋ ಆಗ್ತದೆ. ಸೊ ಅಂಥ ಒಂದು ಅವಕಾಶ ಮಾನವ ಜನ್ಮಕ್ಕೆ ಮಾತ್ರ. ಇದು ಹಾಗೂ ಕಾಶ್ಮೀರದ ಮಹಾರಾಜ. ಆಳು ಕಾಳುಗಳಿಗೆ ಕೊರತೆ ಇರಲಿಲ್ಲ, ಭಂಡಾರ ತುಂಬಿತ್ತು, ಸಕಲ ಸೌಭಾಗ್ಯಗಳು ಆತಗೆ ಸಹಜವಾಗಿ ದೊರಕಿದ್ವು. ಆತ ಅದನ್ನೆಲ್ಲ ಹಿಂಗೆ ಸರಿಸಿದ, ಸುಮ್ಮನೆ ಸರಿಸಿದ. ಗಂಡ ಹೆಂಡತಿ ಕೂಡ್ಕೊಂಡು ಮುಪ್ಪಿನ ವಯಸ್ಸಿನಾಗ ನಡ್ಕೋತ ಬಂದರು. ಬಟ್ಟೆ ಪೀತಾಂಬರ ಎಲ್ಲ ಬಿಟ್ಟ, ಕಿರೀಟ ಬಿಟ್ಟ, ಆಳು ಕಾಳು ಬಿಟ್ಟ, ರಥ ಆನೆ ಕುದುರೆ ಎಲ್ಲ ವೈಭವಗಳನ್ನ ಬಿಟ್ಟ. ಏನೂ ಇಲ್ಲ, ಒಂದು ಜೊತೆ ತೊಟ್ಟು ಬಟ್ಟೆ, ಒಂದು ಜೊತೆ ಇಟ್ಕೊಳಕ್ ಬಟ್ಟೆ, ಸಾದಾ ಬಟ್ಟೆ. ಅಂಥ ಪರಿಸ್ಥಿತಿಯೊಳಗೆ ಬಂದ. ಯಾರು ಕಿತ್ಕೊಂಡಿದ್ದಲ್ಲ, ಯಾರು ಓಡಿಸಿದ್ದಲ್ಲ, ಯಾರು ಸೋಲಿಸಿದ್ದಲ್ಲ. ಮನಸ್ಸು ಹೆಂಗೆ ಪರಿವರ್ತನೆ ಆಗಿರ್ಬೇಡ. ಬಸವಣ್ಣನು ಬಗ್ಗೆ ಕೇಳಿದ್ದ, ಕಲ್ಯಾಣ ಅಲ್ಲಿ ಅಲ್ಲಮರ ಬಗ್ಗೆ ಕೇಳಿದ್ದ, ಬಸವಣ್ಣನ ಬಗ್ಗೆ ಕೇಳಿದ್ದ. ಆ ಒಂದು ಸಾಮೀಪ್ಯಕ್ಕಾಗಿ ಬಂದ. ಏನು ಆ ಸತ್ಸಂಗವನ್ನು ಅನುಭವಿಸ್ಬೇಕಂತ ಬಂದ. ಮಹಾದೇವ ಭೂಪಾಲ ಹೆಂಗ್ ಬಂದ? ನಡ್ಕೋತ ಬಂದ. ಅಲ್ಲಿ ಇಲ್ಲಿ ಧರ್ಮಛತ್ರದೊಳಗೆ ಉಳ್ಕೊಂಡ, ಗಿಡನೆಲ್ಲ ಮಲ್ಕೊಂಡ, ಸಿಕ್ಕದ್ದು ಹಣ್ಣು ಹಂಪಲುಗಳನ್ನು ತಿಂದ. ತಿಂಗಳಾನ್ಗಟ್ಲೆ ನಡೆದು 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 ಕಲ್ಯಾಣಕ್ಕೆ ಬಂದ. ಒಂದು ಗುಡಿಸ್ಲ ಕಟ್ಕೊಂಡ, ಕಟ್ಟಿಗೆ ಕಡದ, ಮಾರಿದ, ಪ್ರಸಾದ ಉಂಡ. ಬರೀ ಕೇಳಿದ್ರೆ ಮೈ ರೋಮಾಂಚನ ಆಗ್ತದೆ. ಹಿಂಗೂ ಬದುಕಿದ್ರ ನಮ್ಮ ಜನ. ಎಲ್ಲಿ ಮಹಾರಾಜ, ಎಲ್ಲಿ ಒಬ್ಬ ಸಾಮಾನ್ಯ ಕಟ್ಟಿಗೆ ಕಾ ಒಡೆದು ಜೀವನ ಮಾಡೋ ಮೋಳಿಗೆ ಮಾರಾಯ ಎಲ್ಲಿ, ಮಹಾದೇವ ಭೂಪಾಲನಲ್ಲಿ? ಇದು ಸಾಧ್ಯನಾ?